ವಿಡಿಯೋ ಮಾತ್ರ ಸೂಪರಾಗಿ ಸಖತ್ತಾಗದ ರೀ ಫ್ರೆಂಡ್ಸ. ಸ್ಕಿಪ್ ಮಾಡ್ಲಾರ್ದಂಗೆ ವಿಡಿಯೋ ನೋಡ್ರಿ. ಯಾಕಂದ್ರೆ ಇದು ವಿಡಿಯೋ ಏಕ್ದಮ್ ಇಂಟ್ರೆಸ್ಟಿಂಗ್ ವಿಡಿಯೋ ಅದ. ಯಾಕಂದ್ರೆ ಈ ವಿಡಿಯೋದಾಗ ನಾ ಏನು ಹೇಳಲ್ಲ, ನೀವು ವಿಡಿಯೋಗಳು ನೋಡ್ರಿ ಕಂಟಿನ್ಯೂ ಆಗಿ. ಮಾಡಿ ಮಾಡಿ.
संस्कृत के उसके नीचे अगला वाला, उसके नीचे अगला अगला।
ವೆರಿ ಗುಡ್, ನನ್ನ ಗುಡ್ ಗುಡ್ ಮಕ್ಕಳಾರ ನೋಡ್ರಿ, ಎಷ್ಟು ಇಂಟೆಲಿಜೆಂಟ್ ಅರ. ಕಿಸ್ದಾಗ ಇಟ್ಕೋ ರೊಕ್ಕ ನೀ, ಅವನಂಗೆ ಮಾಡಬೇಡ, ಮಿಕ್ಕಿ ಹಂಗ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡೋಣ. ಇದು ಭಾಳ ಗಡ್ಬಡ್ ಗಡ್ಬಡ್ ದಿನ ನಡೆದದ ನೋಡಿ. ಟೀಚರ್ಸ್ ಡೇ ಸೆಲೆಬ್ರೇಷನ್ ನಡೆದದ.
डीओ भी खत्म हो गया यार।
ಲಿಡಿಯಾ ಸಾರಿ ಉಡ್ಸಿನ್ರಿ, ಹೆಂಗ್ ಕಾಣಿಸ್ಲತ್ತಾಡ್ರಿ ಲಿಡಿಯಾ? हाय बोल दे सबको, गुड मॉर्निंग बोल दे. और तू अच्छे से वीडियो बना के लाएगी, नहीं तो तेरी पिटाई होगी.
अरे यार।
मेरी वाले भौंक रही है, देख रहे हो?
हाँ, उसको पता चल गया तू खा रही है करके।
मैं खा रही हूँ ना इधर। उसको बिना दिए।
उसको स्मेल आ गई. ಈಗ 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 ಆಯ್ತು ಆಯ್ತು, ಬಂದಿದ್ದೀವಿ ಒಂದೇ ಮಮ್ಮ. ಈಗ ಈಗ ಚಿಕ್ಕು ಇದ್ರ ಇದ್ರ.
अरे मम्मी, हो गया यार।
ನೋಡಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಪಾಸ್ತಾ ಮಾಡ್ಕೊಲತ್ತೀನಿ. ಏಕ್ದಮ್ ಜಲ್ದಿ ಜಲ್ದಿ, ಏಕ್ದಮ್ ನಾನ್ ಸ್ಟಾಪ್ ಕೆಲಸ ನಡೆದ ನೋಡಿ. ಉಳ್ಳಾಗಡ್ಡಿ, ಟಮಾಟ, ಅಲ್ಲ ಬೆಳ್ಳುಳ್ಳಿ ಇದ್ರಾಗ ಪೀಸ್ಕೊಂಡಿನಿ. ಇಲ್ಲಿ ಪಾಸ್ತಾ ಕುದಿಸಿಟ್ಕೊಂಡಿನಿ, ಈ ಕಡೆ ಮಸಾಲೆ ಇಟ್ಕೊಂಡಿನಿ, ಈ ಕಡೆ ಎಣ್ಣೆನೂ ಗರಂ ಆಲತ್ತದ. ಈಗ ಜಲ್ದಿ ಜಲ್ದಿ ಏನು ಮಾಡ್ತೀನಿ ಅಂದ್ರೆ ಈಗ ಫ್ರೈ ಮಾಡ್ತೀನಿ ರೀ. ಇದಕ್ಕೆ ಸಾಬರ್ ಟಿಫಿನ್ ಮಾಡಬೇಕು, ಟಿಫಿನ್ ಕೊಟ್ಟು ಕಳಿಸ್ಬೇಕು. ಆ್ಯಕ್ಚುಲ್ದಾಗ ಲೇಟ್ ಆಗ್ಯದ ರೀ ಇದೆಲ್ಲ. ನಮ್ಮ ಮನೆ ಹಾಲತ್ ನೋಡ್ರಿ ಪೂರಾ ಹ್ಯಾಂಗೆ ಆಗ್ಯದ, ಪೂರಾ ಎಕ್ದಮ್ ಖತರ್ನಾಕ್ ಅದಲ್ರಿ ಫ್ರೆಂಡ್ಸ್ ಹಾಲತ್, ಎಕ್ದಮ್ ಮಸ್ತ್. ಇವೆಲ್ಲ ಈಗ ಬಡ ಬಡ ಝಾಡ್ಸಿ ಇವೆಲ್ಲ ಎಲ್ಲ ಚಂದ ಶಿಸ್ತು ಮಾಡಿ ಮಡಚಿ ಮಾಡಿ ಇಡ್ಬೇಕು. ಇವು ಒಗಿಬೇಕ್ರಿ ಒಂದು ಬಗೀಟ್. ಕಿಚನ್ನಾಗ ನೋಡ್ರಿ ಈಸ್ ಭಾಂಡೆ ಅವರಿ, ಇನ್ನು ಅಲ್ಲಿಸ್ ಭಾಂಡೆ ಅವರಿ, ಈಸ್ ಭಾಂಡೆ ತೊಳಿಬೇಕ್ರಿ ನಾ ಈಗ. ಇಲ್ಲಿ ನೋಡ್ರಿ, ಈಗ ಪಾಸ್ತಾ ರೆಡಿ ಆಯಿತು. ಸಚಿನ್ ಕೈ ಕೊಟ್ಟು ಕಳ್ಸೀನಿ ರೀ. ಈಗ ನಾವೆಲ್ಲ ಮನೆ ಸಾಫ್ ಮಾಡ್ಕೋತೀನಿ. ಇಷ್ಟೆಲ್ಲ ಕೆಲಸ ಮಾಡಕ್ಕೆ ನನ್ನ ಬಳಿ ದೀಡ್ ತಾಸು ಟೈಮ್ ಅದ ರೀ ಫ್ರೆಂಡ್ಸ್. ಈಗ ಆಲ್ರೆಡಿ 9:30 ಆಗ್ಯದ. ನಾ 11 ಗಂಟೆ ಕ್ಲಾಸಿಗೆ ಹೋಗ್ಬೇಕು. ನಾನ್ ಸ್ಟಾಪ್ ಕೆಲಸ ಮಾಡ್ಬೇಕು ರೀ. ಈಗ ಜಲ್ದಿ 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 ಎಲ್ಲ ಕೆಲಸ ಮಾಡಿ ಮನೆ ಸಾಫ್ ಮಾಡ್ಕೋತೀನಿ. ಈಗ ಸಚಿನ್ ಅಣ್ಣಗೆ ಟಿಫಿನ್ ಕೊಟ್ಟು ಕಳ್ಸೀನಿ, ಅವ ಹೋಗಂಕ ತಗೊಂಡು. ಈಗ ಅವ ಬಂದ ಬಳಕ ಎಲ್ಲ ಪೆಲ್ಲ ಝಾಡಿಸ್ಕೊಡ್ತೀನಿ, ಅವು ಮ್ಯಾಕ್ ಓದ್ಬೇಕೆಲ್ಲ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋತೀನಿ. ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ಎಲ್ಲ ಆದ ಬಳಕ. ಈಗ ನೋಡ್ರಿ ಪಾಸ್ತಾ ನಾಷ್ಟ ಮಾಡತ್ತೀವಿ ನಾ ನಮ್ಮ ಅಣ್ಣ ಇಬ್ರು ಕಲ್ತ್ ಕೆಸಿನ. ಬರ್ರೀಗ ನಾಷ್ಟ ಮಾಡಮ್ಮಿ, ಪ್ಲೇಟ್ನು ಇಟ್ಕೊಂಡಿನಿ ಈಗ. ನಿಮ್ಮೆಲ್ಲರಿಗೂ ಅನಿಸ್ಲತ್ತಿರ್ಬೇಕು, ಇವ್ರು ಯಾರಪ್ಪ ಎಲ್ಲ, ಯಾರು ವಿಡಿಯೋ ಹಾಕಿರ್ಬೇಕು ಅಂಬಿಕಕ್ಕ, ಏನು ಟ್ವಿಸ್ಟ್ ಅದ ವಿಡಿಯೋದಾಗ ಅಂತ ಕೇಸಿನ. ಟ್ವಿಸ್ಟ್ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ಇದ್ರಾಗ ನೋಡ್ರಿ ನಮ್ಮ ಅತ್ತೆಯವ್ರು ಅರ ರೀ. ನಮ್ಮ ಅತ್ತೆಯವ್ರು ಅಂದ್ರೆ ಸಚಿನ್ ಬಂದಾನಲ್ರಿ, ತೋ ಅವ್ರ ಮಮ್ಮಿಯವರು ಟೀಚರ್ ಅದ ರೀ. ಗೆಸ್ ಮಾಡಿ ನೋಡಮ್ಮ, ಇಷ್ಟು ಜನದಾಗ ನಮ್ಮ ಅತ್ತಿ ಯಾರು ಇದ್ದಿರ್ಬೋದು ಅಂತ ಕೇಸಿನ.
ಚಲೋ, ನಾನೇ ಹೇಳ್ಬಿಡ್ತೀನಿ. ಇವರೇ ನಮ್ಮ ಅತ್ತಿಯವ್ರು ನೋಡ್ರಿ, ನೀಲಾವತಿ ಅಂತ ಇವ್ರ ಹೆಸರು ಅದ ರೀ. ಟೀಚರ್ ಅದ ರೀ ಚೌಡಾಪುರದಾಗ. ಸೊ ಏಕ್ದಮ್ ಸೂಪರ್ ವುಮನ್ ಹರ ನೋಡ್ರಿ, ಫುಲ್ ಆ್ಯಕ್ಟಿವ್, ಏಕ್ದಮ್ ಎನರ್ಜೆಟಿಕ್ ಅಂತಾರಲ್ರಿ, ಆ ಟೈಪ್ ಹರ ನೋಡ್ರಿ ಎಲ್ಲ ಅತ್ತಿದವ್ರದಾಗ. ಮಸ್ತ್ ಅಂದ್ರೆ ಎಲ್ಲರಿಗೆ ರೆಸ್ಪೆಕ್ಟ್ ಕೊಡ್ತಾರೆ, ಎಲ್ಲರಿಗೆ ಪ್ರೀತಿಲೇ ಮಾತಾಡ್ತಾರೆ. ಹಿಂಗೆ ಯಾರ್ದಾಗೂ ಹಿಂಗೆ ಭೇದ ಭಾವ ಅನ್ನೋದವ್ರ ಬಲ ನೇಚರೇ ಇಲ್ಲ ನೋಡ್ರಿ. ಹೆಣ್ಮಕ್ಳಲ್ರಿ, ಸೊಸಿದವ್ರ ರೀ, ಎಲ್ಲರಿಗೆ ಅಪ್ರಿಷಿಯೇಟ್ ಮಾಡ್ತಾರೆ, ಎಲ್ಲರಿಗೆ ಜೀವ ಮಾಡ್ತಾರೆ. ಹಂಗೆ ನಮ್ಮ ಅತ್ತೆಯವ್ರ ಹರ ನೋಡ್ರಿ, ಟೀಚರ್ ಹರಿ, ಗುರು ಜೊತೆ ಒಳ್ಳೆ ಅತ್ತಿನೂ ಹರ ರೀ, ಒಳ್ಳೆ ತಾಯಿನೂ ಹರ ಅಂತಾರಲ್ರಿ, ಹಂಗೆ ಹರ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಜೀವ ಮಾಡ್ತಾರೆ. ನಮಗೋಸ್ಕರ ಭಾಳಷ್ಟು ಕಷ್ಟಪಟ್ಟಾರ ಇವ್ರೂ, ಭಾಳಷ್ಟು ನೋವು ತಿಂದಾರೆ ನಮ್ಮ ಲವ್ ಮ್ಯಾರೇಜ್ ಆದಾಗ. ಬಟ್ ನನಗೆ ಇನ್ನೂ ತನಕ ಒಂದು ಮಾತನ್ನು ಅಂದಿಲ್ಲ ನೋಡ್ರಿ ಫ್ರೆಂಡ್ಸ್, ನೀ ಹಂಗೆ ಹಿಂಗೆ ಅನ್ಕೇಸಿನ. ಯಾವಾಗ ಭೀ ನಂಗೆ ಅಪ್ರಿಷಿಯೇಟೇ ಮಾಡ್ತಾರೆ. ಅಂಬಿಕಾ, ಏನು ಭೀ ಮಾಡು ಲೈಫ್ನಾಗ, ಚಂದ ಇರಿ, ಖುಷಿ ಖುಷಿ ಇರಿ ಅಂತ ಒಂದೇ ಮಾತು, ಒಂದೇ ಆಶೀರ್ವಾದ ಕೊಡ್ತಾರೆ. ತೋ ನಮ್ಮ ಅತ್ತೆಯವ್ರು ನನ್ನ ವಿಡಿಯೋಸ್ನು ನೋಡ್ತಾರೆ. ತೋ ಅತ್ತೆಯವ್ರೆ, ಹ್ಯಾಪಿ ಟೀಚರ್ಸ್ ಡೇ. ನೀವು ಭಾಳ ಅಂದ್ರೆ ಭಾಳ ಒಳ್ಳೆ ಅತ್ತಿನೂ ಇದ್ದೀರಿ, ಒಳ್ಳೆ ತಾಯಿ ಕೂಡ ಇದ್ದೀರಿ. ನೋಡಿ ಫ್ರೆಂಡ್ಸ್, ಈಗ ನಾ ಕ್ಲಾಸಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗ್ಬಿಟ್ಟೆ ನೋಡ್ರಿ. ಈಗ ತಲೀರೆ ವಜ್ಜಿ ಅನ್ಸ್ಲತ್ತದ, ಕ್ಲಾಸಿಗೆ ಹೋಗಬೇಡ ಅನ್ಸ್ಲತ್ತದ. ಬಟ್ ನಂಗೆ ನಿದ್ದೆ ಹೊಂಟದ. ಬಟ್ ಏನೂ ಮಾಡಪ್ಲಿಲ್ಲ, ಆಪ್ಷನ್ ಇಲ್ಲ. ಗೋಲಿದು ನುಂಗಿನಿ, ಎಲ್ಲ ಮಾಡೀನಿ. ಈಗ ಕ್ಲಾಸಿಗೆ ಹೋಗ್ತೀನಿ. ನಮ್ಮ ಅಣ್ಣ ಕೂತಾನ. ಅಣ್ಣ, ನೀ ಸ್ನಾನ ಅದು ಮುಗಿಸ್ಕೊಂಡು ಕೇಸಿಂದ ಕುಂದ್ರಕೊಂಡು ಬರತ್ತಾನ. ಏನು ಹೇಳ್ತೀನಿ? ಓಕೆ ಏ ಅಣ್ಣ?
ಹಾಂ ರೀ, ಓಕೆ.
ಹ್ಞೂ, ಹಾಂ ರೀ, ಓಕೆ. ತೋ ಬರ್ರಿ, ಈಗ ಕ್ಲಾಸಿಗೆ ಹೋಗಮ್. ಈಗ ನೀ ಬೈ ಚಾನ್ಸ್ ಏನಾರ ಹೊರಗೆ ಹೋದಂದ್ರೆ ಚಾವಿ ಹಾಕೊಂಡು ಹೋಗಿ ನೋಡು. ಸುಮ್ಮನೆ ಹಿಂಗೆ ಕೊಂಡಿ ಅದು ಹಾಕೊಂಡು ಹೋಗ್ಬೇಡ. ಏನು, ಬರ್ರಿ, ಕ್ಲಾಸಿಗೆ ಹೋಗಮ್. हाँ मैम, सबकी कल छुट्टी है. ನೋಡ್ರಿ, ಕ್ಲಾಸಿಗೆ ಬಂದೀವಿ ನಾವು. ಎಲ್ಲರೂ ತಮ್ಮ ತಮ್ಮ ಕೆಲಸ ನಡ್ಸ್ಯಾರ. ರೇಣು ಮ್ಯಾಮ್ ನೇಲ್ ಆರ್ಟ್ ಮಾಡತ್ತಾರೆ. मैम, कौन सी डिजाइन बना रहे हो? मैम, आज तो आप एकदम सुंदर सुंदर बन के आप कहीं जा रहे हो क्या? ड्रेस वगैरह, क्योंकि आप ड्रेस बहुत रेयर पहनते हो ना, इसलिए. कहाँ जा रहे हो? भैया को कॉल किया है? <laughs> बस उधर ही चलती है ना?
इन्वर्टर बस यही है।
कौन कौन है उधर फिर?
मैम है और बच्चे हैं। अभी तो इंग्लिश क्लास नहीं, फरद मैम तो चली गई।
फरद मैम उधर ही है? कहाँ?
हर सेंटर में गई है, हर सेंटर में उनकी ड्यूटी लगी।
देखो फ्रेंड्स, हाँ, मैं भी वही बोलने वाली थी। Pencil, rubber, sharpener, scale. Play class में आपका नाम क्या है? बेबी?
Renu baby.
नहीं, मैं बोल रही, वही एकदम प्रत्यक्ष हो गया। मैं वही बोल रही, नहीं, शार्पनर, रबर, पेंसिल, ये होते स्टूडेंट।
मुझे स्कूल वाली फीलिंग।
ये हमेशा ना सब चीज़ें लेके आती है, कोई नहीं छोड़ के आती है।
सारी चीजें लाना पड़ेगा ना मेहंदी के लिए।
मैम, प्ले स्टूडेंट को आप आज क्या सिखाओगे?
लाइनिंग बनाना।
सीधी लाइन कैसे?
Ma'am, A for apple, B for ball सिखाओगे, क्या सिखाओगे?
नहीं नहीं, इनको सीधा पेंसिल पकड़ा के
सीधा डायरेक्ट पेंसिल ही पकड़ना। हाँ? ये देखो, ये सबसे छोटी बच्ची में पेंसिल क्या होती है, बताओ इनको। हाँ, बताओ।
गाँव जाना पड़ेगा मम्मी के लिए।
मैम देखो कैसे कैसे स्टूडेंट है मैम आपके।
मम्मी वो बोलते हैं चार पेंसिल लेके आनी, डायरी में लिख के देती है मैम।
हाँ, मेरा मिक्कू तो पूरा डब्बा उठा के भाग जाता है, मैं फिर उठा के रख लेती हूँ।
अरे मैं भी डब्बा ही लाती हूँ, अब डब्बा ही नहीं मिल रहा तो मुझे खरीदना पड़ा।
नहीं, बच्चों का है पता नहीं क्या है, पूरा बॉक्स ही बैग में रख लेते हैं, हम फिर उठा के अंदर रख, घर पे रखो।
मैं भी ढूंढ रही थी, फिर मुझे नया खरीदना पड़ा।
फिर गायब करके आए थे।
हाँ मैम, ये नहीं, स्कूल में ज्यादातर ना एटीट्यूड दिखाते, शोशाबाजी बोलते, ए ले ले मेरे पास है, ले ले, ऐसा करता है।
हाँ, बच्चों में होता है ये चीज।
बड़ा नहीं करता मेरा जितना छोटा करता है।
एक तो अच्छा गिर गई है तो दिखेगी तो गिर गई है, वापस ही नहीं आती है उनकी पेंसिल।
हाँ, मेरा बेटा तो दिन भर शॉप करता है बैठ के, क्लास में बैठ के पेंसिल ही शॉप करता
हाँ नहीं, मेरे बेटे की तो टीचर ही बोलते
आपके तो बच्चे बड़े हैं।
रहता है।
हैं, छोटा वाला है ना मेरा, मैम भी बोलती है कि आपका बेटा ना सबको अपना सामान देके बोलते तुम करो मैं बाद में करूंगा। हाँ नहीं, खो गया नहीं बोलेगा।
मेरा बेटा वो पेपर सोप लेके जाता है हैंड वॉश करने के लिए, वो सबको देता है रोज, मुझे फिर खरीदना पड़ता है।
दान शूर कर्णवीर हो रखे सारे। सारे शांत हो गए। दिखा ना तेरा आई मेकअप निधि, ओए निधि आंखें बंद कर। हाँ अच्छा लग रहा है।
ये शायद क्यों है आज?
आप बोलो, अब क्या बोले, क्या करना है आपको? हाथ ले लो और
हाथ ले लो, तोड़ दो, जैसे पोज कराना करा लो।
हाँ मैम प्रूफ है मैम, अगर कुछ हो भी गया ना आप टेंशन मत लेना।
ये ठाकुर माँ मुझे दे दे।
प्रूफ कलेक्ट कर रहे हो।
ब्लॉग बना रहे हैं, डालेंगे ये कहीं।
फिर कल को बाद में बोलना नहीं चाहिए। मैक्सिमम आधा घंटा हो गया हम लोग यही कर रहे हैं। खमोली खा मैंने तो कौन बे इधर आओ।
नहीं चला लो, ऐसे मत करना,
नहीं
मैं नहीं तो बोल रही।
ऐसे मत करना, करा लो आप इसको कराना है।
हाँ मैंने तो कौन करेगा ऐसा, कौन करेगा?
नहीं नहीं ठीक है।
रेणु मैम को हम कल टीचर्स डे पे हम चश्मा वश्मा पहना के साड़ी पहना के ऐसे करने वाले ना, खतरनाक एंटरटेनमेंट होने वाले। कल रेणु मैम बोलेगी मैं नहीं तो कौन बे, कौन है यार, सच बोलते हैं मैं नहीं तो। रेणु मैम, मैम कल आप ये लुक कैसा लगेगा?
मैम मैम बोलो छुट्टी हो गई।
रेणु मैम आप ना एक जन्माष्टमी नहीं मैम सुनो ना, वो गरबा वाली को यही है
देख बहुत सुंदर। लोग फेमस हो गए ना।
डराना है क्या? कुछ भी कर सकते हैं।
ये देखो
अरे कल मैंने जो एक नेल आर्ट देखा था ना, भाई नेल आर्ट पे ना जुए, इसके ऊपर जो थे जुए, इसके ऊपर जुए डाल के वो कर रहे
अनूपा था जुए
हाय हाय,
हैं, जिंदे जुए को।
आगे नहीं लगवाई, आगे नहीं लगवाई। अच्छा
पड़ी है यहाँ पे।
ನಾನು ನೋಡಿ ಫ್ರೆಂಡ್ಸ ಕ್ಲಾಸಿನಿಂದ ಮನೆಗೆ ಬಂದ, ಮನೆಗೆ ಬಂದ್ಬೇಕು ಏಕ್ದಮ್ ನಾನ್ ಸ್ಟಾಪ್ ಕೆಲಸ ಮಾಡಕತ್ತೀನಿ ನೋಡ್ರಿ. ನಾನು ಚೋಳಿಕಾಯಿನೂ ಕಟ್ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಟೊಮೆಟೊನೂ ಕಟ್ ಮಾಡ್ಕೊಂಡಿನಿ, ಮತ್ತಂದ್ರೆ ನೋಡ್ರಿ ನಂತರ ಆಲೂನು ಕಟ್ ಮಾಡಿ ಬ್ಯಾಳಿಗೆ ಇಟ್ಬಿಟ್ಟಿನಿ ರೀ. ಬ್ಯಾಳಿ ಸಾರು ಮಾಡೋ ಸಲುವಾಗ ಚೋಳಿಕಾಯಿ ಪಲ್ಯ, ರೈಸ್ ಮತ್ತಂದ್ರೆ ಚಪಾತಿ.
ಇದೇನು ಮಾಡ್ತೀನಿ ಅಂತ ಮಿಕ್ಕಿ ಮತ್ತು ಚಾಚು ಇಬ್ರು ದುಕಾನ್ಗೆ ಹೋಗ್ಯಾರ ಅವ್ರು. ಎಷ್ಟೊತ್ತನ ಐತ್ರಿ ದುಕಾನ್ಗೆ ಹೋಗ್ಯಾರ, ಏನು ಮಾಡಕ್ ಹೋಗ್ಯಾರೋ ಅದು ಗೊತ್ತಾಗಲ್ಲ.
देख लेना रश्मि मैम के साथ।
ಈಗ ಜಲ್ದಿ ಜಲ್ದಿ ಪೆಲ್ಲೆಲ್ಲ ಅಡುಗೆ ಮಾಡ್ಕೊಂಬಿಟ್ರಿ ಫ್ರೆಂಡ್ಸ್. ಎಕ್ದಮ್ ನಾನ್ ಸ್ಟಾಪ್ ಕೆಸರ ಯಾವಾಗ ಹೋಗ್ಯಾರ ಈ ಒಂದು ಸೋನ್ ದುಕಾನ್ಗೆ ಹೋಗ್ಯಾರ ಬರ್ತೀನಿ ಅಂತಂದ್ರೆ ಇನ್ನೂ ತನಕ ಹೊಳೆ ಮನೆಗೆ ಬಂದಿಲ್ಲ ನೋಡೋರು. ಎರಡು ಫೋನ್ ಹಚ್ಲತ್ತೀನಿ, ಫೋನು ಹತ್ತಲಾಗ್ಯದ ಒಂದು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನೆಲ್ಲ ಮಾಡ್ಲತ್ತಾಳ ಏನು ಬಿ ತಿಳಿಯಲಾಗ್ಯದ ನನಗ್ರಿ.
ಏನು ಮಾಡಲಿ, ಅದೇ ಬೇಸಿಕ್ ಅಡುಗೆ ಮಾಡ್ಲಕತ್ತೀನಿ, ಚೌಳಿಕಾಯಿ ಪಲ್ಯ ಮಾಡ್ಲತ್ತೀನಿ, ಸಾರು ಮಾಡ್ಲತ್ತೀನಿ, ಅನ್ನ ಮಾಡ್ಲತ್ತೀನಿ, ಚಪಾತಿ ಮಾಡ್ತೀನಿ.
ಓಹೋ, ಚೌಳಿಕಾಯಿ.
ಅದಕ್ಕೆ ಕ್ಲಾಸಿನ ನೀನು ಜಲ್ದಿನೇ ಬಂದೀನಿ ಫ್ರೆಂಡ್ಸ್. ನಾ ಎಕ್ದಮ್ ಜಲ್ದಿ ಜಲ್ದಿ ಕೆಲಸ ಮಾಡ್ಬೇಕಂದ್ರೆ ಏನ ಬಟ್ಟೆ ಏನೋ ಒಗ್ದಿಲ್ಲ, ಭಾಂಡೆ ಅಷ್ಟು ತಿಕ್ಕೊಂಡಿದ್ನ, ಬಟ್ಟೆ ಏನು ಒಗ್ದಿಲ್ಲ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಮಾಡ್ಕೋತೀನಿ. ಈಗ ನಮ್ಮ ಅಣ್ಣ ಎಲ್ಲಿ ಹೊಂಟಾನಂತ ನಮ್ಮ ಸಣ್ಣ ಮಾಮವ್ರ ಮನೆಗೆ ಹೊಂಟನ್ರಿ. ಇಲ್ಲೇ ದಿಲ್ಲಿದಾಗ ನಮ್ಮ ಸಣ್ಣ ಮಾಮವ್ರನ್ನು ಇರ್ತಾರ. ಅಥವಾ ಜೂಲ ಹಚ್ಚಾರ ನಮ್ಮ ಟೋಟಲ್ಗಳು ಅವ ರೀ ಫ್ರೆಂಡ್ಸ್. ಅಥವಾ ಅದಕ್ಕೋಸ್ಕರ ಈಗ ನಮ್ಮ ಮೈದಾನ ಹೋಲಕತ್ತಾರ, ಅರ್ಜೆಂಟಾಗಿ ಕರೀತಾರ ನಮ್ಮ ಮಾಮವರು. ನಮ್ಮಲ್ಲಿ ಮಿಕ್ಕಿ ಮೌಸ, ಬೋಟ, ಮತ್ತಂದರ ಟ್ರೇನ್, ಮತ್ತಂದ್ರೆ ಏನಂತಾರ ಚಿಕ್ಕದಕ್ಕ ಬೋಟ ಎಲ್ಲ ಅವ ನೋಡ್ರಿ ಫ್ರೆಂಡ್ಸ್. ಜಂಪಿಂಗ್ ಜಂಪಾಂಗ್ ಎಲ್ಲ ಏನೇನೋ ಅವ ರೀ ಬಕ್ಕಳ ಟಾಟಾ ಸಾಮಾನ್ಯಗಳು. ಅವೆಲ್ಲ ಈಗ ಮೂರು ಜಾಗದಾಗ ಹಚ್ಚಾರ. ಅರ್ಜೆಂಟಾಗಿ ಕರೀಲಿತ್ತಾರ ಊಟ ಮಾಡು ಅಂತಂದ್ರೆ ಇಲ್ಲ ಇಲ್ಲ ಬಂದು ಊಟ ಮಾಡ್ತಾನೆ ಖಾಸ್ ಅಂತ ಕೇಸಿನಲ್ಲದ್ರು. ಅದಕ್ಕೆ ಈಗ ಹೋಲಕತ್ತಾನ ಮೈದಾನ ಈಗ ಆಟೋದಾಗ ಕುಂದರ್ಸಿ ಬರ್ತೀನಿ ಈಗ ಹೋಗಿ. ಈಗ ಆಟೋ ಮಾಡೀವ್ರಿ, ಅಣ್ಣ ಹೋಲಕತ್ತಾನ. ಚಿಕ್ಕ ಚಾಚು ಹೋಲತ್ತಾನಲ್ಲ. ಹಾಂ, ತೋ ಆರಾಮ್ಸೆ ಹೋಗು. ಫೋನ್ ಕಸಿಂದ ಫೋನ್ ಹಚ್ಚ ನೋಡ. ಅದು ಸಂಜೆ ಟೈಮ್ ಇತ್ತು, ಸಂಜೆ ಟೈಮಿಗೆ ಯಾರು ಭೀ ಜಾಸ್ತಿ ರೊಕ್ಕ ತಗೋತಾರೆ. ಏನು ಬರ್ತಾನ ತಗೋ. ಇಲ್ಲೇ ಹನ ಅಲ್ತೋ ದಿಲ್ಲಿದಾಗೆ. ನಮ್ಮ ಮನೆಗೆ, ನಮ್ಮ ಮಾಮವ್ರ ಮನೆಗೆ ಒಂದು ಹಾಫ್ ಆನ್ ಅವರ್
जाएंगे ना वहाँ पे झूले?
ಹಾಂ.
तब तक रहेंगे ना?
ಹಾಂ.
कितने दिन रहेंगे?
ಚಾಚು ಒಂದು ತಿಂಗಳು ಇರ್ತಾರೆ.
अरे झूले पूछ रहा हूँ मैं।
ಜೂಲ ಒಂದು 15 ದಿನ ಇರ್ತಾವ. ಇನ್ನ ಜೂಲ ಇನ್ನ 20 ದಿನನೇ ಅದ. ಯಾಕಂದ್ರೆ ಸ್ಟಾರ್ಟ್ ಈಗ ಮಾಡಿದ್ರೆ ದಸರಾಗಿನ ಟೈಮ್ ಅದ, ದಸರಿ ಟೈಮಿಗೆ ಇನ್ನ ಟೈಮ್ ಅದ. ಇವ್ರು ಜಲ್ದಿ ಹಚ್ಚಾರ ಜೂಲ, ಜಲ್ದಿ ಹಚ್ಚಾರ ಇವ್ರು. ಈ ಸಲ ಜಲ್ದಿ ಹಚ್ಚಿಬಿಟ್ಟಾರ. ಊಟ ಮಾಡ್ಲಾರ್ದೆ ಹೋಯ್ತಪ್ಪ ಪಾಪ, ನಂಗೆ ಭಾಳ ಬೇಜಾರು ಅನ್ಸ್ಲತ್ತ.
है ना? तो मम्मी, इसके डेट शीट और मेरे डेट शीट के हिसाब
ಹ್ಞೂ ಆಗ್ಯಾ. ಇಲ್ಲಿ ನೋಡ್ರಿ ರೊಕ್ಕ ಸಿಗ್ಬಿದ್ದಾವ ನೋಡ್ರಿ ಇವನು. ಅವಾಗಿನ ಹಿಡ್ದು ಒಂದು ಗಂಟೆ ಐತಿ ಇದು ಮಾಡತ್ತಾನ. ಐಸೆ ನೈ ಐಸೆ ನೈ, ರುಕ್ 2 ಮಿನಿಟ್ ರುಕ್. ಅಲ್ಲಿ ನೋಡ್ರಿ ಚಿಕ್ಕಣ್ಣ ಹೋಗ್ಯಾನ ಗುಲ್ಫಿ ತೊಗೊಂಬರ್ಲಕ್ಕ. ಭಾಳ ದಿನ ಆಗೋಣ ಗುಲ್ಫಿ ತಿನ್ಬೇಕಂತ ಅನ್ಸ್ಲತ್ತದ ನನಗೆ. ಸರಿ ನಾ ಹುಡ್ತೀನಿ ನೋಡುಗ. ಅವ್ರ ಚಾಚು ಅವನಿಗೆ 10 ರೂಪಾಯಿ ಚಾಕ್ಲೇಟ್ ತಿನ್ನೋದ್ ಕೇಸ ಕೊಟ್ಟು ಹೋಗ್ಯಾನ, ಅದಕ್ಕೆ ಸಿಗ್ಬಿಟ್ಟದ ನೋಡ್ರಿ ಅಲ್ಲಿ ಒಳಗೆ. ಚಿಕ್ಕ ಕಿಸ್ದಾಗ ಹಾಕೊಂಡ ನೋಡ್ರಿ ಈಗ.
फिर मम्मी की खाने ಹೊಡ್ಲಿತ್ತಾರ.
ಎಲ್ಲರಿಗೂ ಗೊತ್ತಾಗ್ಯದ ಈಗ ನಮ್ಮ ಮನೆಗೆ ಎಲ್ಲರಿಗೂ ಫೇವ್ರೇಟ್ ಏನದ ಅಂತ ಈಸಿನ. ಈಗ ಚೌಳಿಕಾಯಿ ಪಲ್ಯ ಎಲ್ಲ ಮಾಡತ್ತನ ಅವ್ರು ಒಲ್ಲಕತ್ತಾರ. ಅದಕ್ಕೆ ಮತ್ತೆ ಮತ್ತೆ ಗಟ್ಟನತ್ತ ಅವ್ರಿಗೆ ಬ್ಯಾಳಿ ಖಾನೆ ಮಾಡ್ಕೊಡ್ಬೇಕಂತ, ಮತ್ತಂದ್ರೆ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಡ್ಬೇಕಂತ. ಸೊ ಈಗ ಅದೇ ಮಾಡಕತ್ತೀನಿ. ಸಚಿನರೇ ಹೋದನ್ರಿ. ಸ್ವಲ್ಪ ಪಾಸ್ತಾ ತಿಂದಿಸ ನಾಷ್ಟ ಮಾಡ್ಕೇಸಿನ ಹೋದ. ನಮ್ಮ ಮಾಮ, ಸಣ್ಣ ಮಾಮ ಎಲ್ಲಿ ಕೇಳಲಾಗ್ಯಾರ, ಬಾ ಬಾ ಅಂತ ಕೇಸಿ ಎಲ್ಲಿ ಗಂಟು ಬಿದ್ದಾರ ಅವರು. ಮತ್ತು ಬಂದನ್ ಬಿ ಅವ್ರ ಸಲುವಾಗಿ ಅವ್ರ ಮನೆಗೆ. ಕೆಲವೊಂದು ಫ್ಯಾಮ್ಲಿ ಇಶ್ಯೂಗಳು ಭಾಳಷ್ಟು ನಡೆದವ್ರಿ ಫ್ರೆಂಡ್ಸ. ಅವು ನಡೀಲಿ, ನಾವೇನು ಹೇಳಪ್ಲೇ ಇಲ್ಲ. ಒಂದಿನ ಡೀಟೇಲ್ದಾಗ ವಿಡಿಯೋ ಮಾಡ್ತೀನಿ ರೀ ಇದ್ರದ್ದು, ಯಾಕೆ ಏನು ಎಂಥದ್ದು ಅಂತ ಕೇಸಿನ ಅವಾಗ ನೋಡಮ್ರಿ. ಕೆಲವೊಂದು ಜನ ನಮಗೆ ಭಾಳ ನೀಚ ತೋರಿಸ್ಬೇಕಂತ ಕೋಶಿಶ್ ಮಾಡಕತ್ತಾರಂತ್ರಿ ಕೆಲವೊಬ್ರು. ಸೊ ಅಂಥವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನೀವೇನು ಮಾಡಕತ್ತೀರಿ ನೋಡು, ಅವೆಲ್ಲ ನಾ ಮಾಡಿ ನಮ್ಮ ಅಪ್ಪನ ಮನ್ಯಾಗ ಬಿಟ್ಟು ಬಂದೀನಿ ಅವೆಲ್ಲ. ಏನು ಅಗರ ನಾಳೆ ಏನಾನ ಹೆಚ್ಚ ಕಮ್ಮಿ ಆದ ಬಳಕ ಅದ ಕೆಲವೊಂದು ಜನಕ್ಕ ನೀವು ಇವತ್ತ ನಾಳೆ ಏನೋ ನೋಡಿ ಮಾಡಿ ಏನೋ ಹೇಳಕತ್ತೀರಿ. ಕೆಲವೊಬ್ಬರು ಇವತ್ತ ನಾಳೆ ಹೊಸ ಹೊಸದಾಗೆಲ್ಲ ನೋಡ್ಯಾರಿ, ಇವತ್ತ ನಾಳೆ ಸೋಶಾಬಾಜಿ ಮಾಡ್ಲಕತ್ತಾರ ಕೆಲವೊಬ್ರು. ಕೆಲವೊಬ್ರು ಅವ್ರಿಗೆ ಗೊತ್ತಿಲ್ಲ ಅವೆಲ್ಲ ನಾ ಮಾಡಿ ಮುಗಿಸಿ ಬಂದವ್ರು ಇದ್ದೀವಿ ಅಂತ ಕೇಸಿನ. ಬಟ್ ಪರವಾಗಿಲ್ಲ, ಇರ್ರಿ ಖುಷ್, ಅವ್ರವ್ರದಾಗ ಖುಷಿ ಇರ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಬಿಸಿ ಬಿಸಿ ಫುಲ್ಕೆ, ಮತ್ತಂದ್ರೆ ಬ್ಯಾಳಿ ಸಾರು, ಮತ್ತಂದ್ರೆ ರೈಸ್, ಊಟ ಮಾಡೋದು. ಆಮೇಲೆ ಬೆಡ್ ಮ್ಯಾಗಿಂದೆಲ್ಲ ಸಾಮಾನು ತೆಗ್ದಿರಿ ಎಲ್ಲ ಬಡ ಬಡ. ನೋಡ್ರಿ, ಈಗ ಊಟ ರೆಡಿ ಆಗ್ಯದ್ರಿ ಫ್ರೆಂಡ್ಸ. ಬರ್ರಿ ಊಟ ಮಾಡಾಮಿ. ಬಿಸಿ ಫುಲ್ಕೆ ಅದ ರೀ, ಮತ್ತಂದ್ರೆ ಬಿಸಿ ಸಾರು ಮಾಡ್ಕೊಂಡಿನಿ, ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡಿನಿ. ಆಲ್ರೆಡಿ ಈಗ ಒಂದು ಸ್ವಲ್ಪ ಸ್ವಲ್ಪ ಇವ್ರ ನಾಷ್ಟ ಆಗ್ಯದ.
ನೋಡ್ರಿ, ನನ್ನ ಫ್ರೆಂಡಿನ ಬರ್ಡೇ ಅದ. ತೋ ಇವತ್ತು ನಾವು ಅವ್ನ ಬರ್ಡೇ ಹೊಲತ್ತೀವಿ, ನಾ ಮತ್ತು ಮಿಕ್ಕಿ. ಮಮ್ಮಿ ಮಕ್ಕೊಂಡ್ರೆ ನೋಡ್ರಿ, ಮಮ್ಮಿಗೆ ಜ್ವರ ಬಂದವ. ಇಲ್ಲ ಮಮ್ಮಿ? ಫೋನ್ ತೊಗೊಂಡೋಗ್ತೀನಿ, ಕ್ಯಾಶ್ ಇಲ್ಲ. मम्मी ले, तू रेडी हो जा, तब तक मैं आता हूँ, ठीक है?
ಇಲ್ಲಿ ನೋಡ್ರಿ, ಈಗ ಇಬ್ರು ಸಾಬ ರೆಡಿ ಅದಾರ ನೋಡ್ರಿ. ಅವ್ರ ಫ್ರೆಂಡಿನ ಬರ್ಡೇ ಅದ, ಮಸ್ತ್ ರೆಡಿ ಹಾಕಿ ಸಣ್ಣ ನಿಂತಾರ ನೋಡಿ ಬರ್ಡೇ ಪಾರ್ಟಿಗೆ ಹೋಲಕ. ಗಿಫ್ಟ್ನು ಎಲ್ಲ ರೆಡಿ ಮಾಡ್ಕೊಂಬಂದಾರ್ರಿ. ಹೋಗ್ಕೇಸೇನ್ರ ಏನು ಗಿಫ್ಟ್ ತೊಗೊಂಬಂದಾನೇನೋ. ಅವ್ರ ಪಪ್ಪ ಬಲ್ಲಿದ್ರೆ 200 ರೂಪಾಯಿ ಇಸ್ಕೊಂಡಾನ. ಈಗ ಫೋನ್ ಹಚ್ಚಿ, ಪಪ್ಪ ನಂಗೆ ರೊಕ್ಕ ಕೊಡು, ನಂಗೆ ಮಮ್ಮಿ ರೊಕ್ಕ ಕೊಡಲ್ಲ, ಹಂಗೆ ಹಿಂಗೆ ಅನ್ಕೋತ. ಈಗ ಒತ್ತಡಿ ನಿಂತವ್ರೀಗ ಚೌ ಚೌ ಮಾಡ್ಬೇಡ್ರಿ. ಈಗ ಜಲ್ದಿ ಹೋರಿ, ಜಲ್ದಿ ಬರ್ರಿ. ನೋಡಿ ಏನು ಹೇಳ್ತೀನಿ.
मोटा पहना, गर्मी लग रही है।
ಪರವಾಗಿಲ್ಲ ತಗೋ, ಏನಾಗಲ್ಲ. ಅವ್ರ ಮನೆಗೆ ಎಸಿದೆ, ಯಾಕೆ ಟೆನ್ಷನ್ ತಗೋತೀರಿ? ಈಗ ಚಿಕ್ಕ ಏನು ಹೇಳ್ತೀನಿ ಕೇಳ್ಸತ್ತಿದ್ದೀನಿ ಮಾಮ? ಹಾಂ, ಏ ಈಗ ಕೊಂಡಿ ಮುಂದ್ ಮಾಡು.
ನೋಡ್ರಿ, ಈಗ ನಮ್ದು ಇಬ್ರು ಸಾಬರೀಗ ಬರ್ತಡೇಗ್ನು ಹೋಗಿ ಕೆಸಿಂದ್ರ ಮನೆಗೆ ಬಂದ್ಬಿಟ್ಟರು ಇಬ್ರು ಕಲ್ತ್ ಕೆಸಿಂದ್ರ. ಈಗ ನಂಗೆ ಸರ ಸರ ಒಂದಿಷ್ಟು ಈಗ ಬಟ್ಟೆ ಹಿಂಡವ, ಒಂದಿಷ್ಟು ಬಟ್ಟೆ ಹಿಂಡ್ತೀನಿ. ಇವ್ರು ಹೋದಾಗ ಭಾಂಡೆ ಅದು ತೊಳ್ಕೊಂಡಿನಿ, ಸ್ವಲ್ಪ ಫೋನ್ಯಾಗ ಮಾತಾಡ್ಕೋತ ಕುಂತೀನಿ, ನಂಗೆ ತಲೆ ಸಿಡ್ಲಿದ್ದಿತ್ತು. ಏನೇನೋ ನೋಡ್ರಿ ಫ್ರೆಂಡ್ಸ್, ಬರೀ ಸಂಜೆ ಆತ ಆತಾನೆ ನನಗೆ ಆರಾಮ್ ತಪ್ತದ. ಹಗ್ಲತ್ರ ನಾ ಚಂದೇ ಇರ್ತೀನಿ, ಇದು ಏನು ಆಲತ್ತದ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ. ಇದು ಎಂಥದ್ದು ಆರಾಮ್ ತಪ್ಪದ ಅದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ನಮಗೆ. ಸೊ ಸರ ಸರ ಈಗ ಒಂದಿವ್ಸ ಬಟ್ಟೆ ಅವ, ಬಟ್ಟೆ ಒಗ್ದು ಕೆಸಿಂದ್ರ, ಇಲ್ಲಾಂದ್ರೆ ಫಸ್ಟ್ ಅಡುಗೆದು ಮಾಡ್ಕೊಂಡು ಬಟ್ಟೆ ಒಗಿಲಿ, ಏನು ಮಾಡ್ಲಿಕ್ಕೆ ಗೊತ್ತಾಗಲ್ಲ ಆಗ್ಯದ. ಫಸ್ಟ್ ಬಟ್ಟೆ ಹಿಂಡೆ ಆಮ್ಯಾಗ ಅಡುಗೆ ಮಾಡ್ಕೋತ. ಅಲ್ಲಿ ತನಕ ಪಪ್ಪನೂ ಬರ್ತದೆ, ಈಗ ಟೈಮ್ನು ಆಲಾಗತ್ತದ. ಇಬ್ರು ಸಾಬರ್ ಬರ್ತಡೇ ಹೋಗಂತ ಕೆಸಿಂದ್ರ ಹೋಮ್ವರ್ಕ್ ಮಾಡ್ಕೊ ಕೂತಾರ. ಚಿಕ್ಕು ಮಿಕ್ಕು, ಬರ್ತಡೇ ಹೆಂಗಾಯ್ತು?
खतरनाक।
ಏನೇನು ಮಾಡಿದ್ರು?
पूरी बनाया था, पनीर की सब्जी थी और खीर थी, केक था, नमकीन वमकीन, वही नॉर्मल बेसिक और केक के साथ।
ಈ ಕಡೆ ಎಲ್ಲ ಸೇಮ್ ಹಂಗೆ ಅಡ್ಗೆ ಮಾಡ್ತಾರೆ ನೋಡಿ ಬರ್ತಡೇದಾಗ. ಪೂರಿ, ಮಟರ್ ಪನ್ನೀರ, ಛೋಲೆ ಚಾವಲ, ರೈಸ್, ಖೀರ ಇದೇ ಮಾಡ್ತಾರೆ.
थी, याद आ गया।
ನೀವು ಎಂಜಾಯ್ ಮಾಡಿದ್ರಲ್ಲ ಇಬ್ರು? ಹಾಂ, ಚಲೋ. ಇಬ್ರು ಕಲ್ತ್ ಕೇಸಿಂದ್ರ ಟ್ಯೂಷನ್ ಸ್ಕೂಲಿಗೂ ಒಂದೇ ಜಾಗದಾಗ ಹೋಗ್ತಾರೆ, ಟ್ಯೂಷನ್ ಒಂದೇ ಜಾಗದಾಗ ಹೋಗ್ತಾರೆ. ಫುಲ್ ಚಡ್ಡಿ ದೋಸ್ತರ ಎಲ್ಲರೂ ಇವರು. ಸೊ ಈಗ ಇಬ್ರು ಜಲ್ದಿ ಜಲ್ದಿ ಕೆಲಸ ಮಾಡ್ಬೇಕು, ನಾ ಬಟ್ಟೆ ಹಿಂಡ್ ಬರತ್ತಾನೆ. ಏನು ಹೇಳ್ತೀನಿ, ಈಗ ಎಕ್ಸಾಮ್ ಚಿಕ್ಕು ನೆನಪದಲ್ಲ, 6 ತಾರೀಕು ನಿಂದ ಮಿಕ್ಕೊಂದು ವಾರಿ, 15 ತಾರೀಕು ನಿಂತ, ಇದು 6 ತಾರೀಕು ನಿಂತ ಚಿಕ್ಕುನ, 15 ತಾರೀಕು ನಿಂದ ಮಿಕ್ಕಣ್ಣನ ಪೇಪರ್ ವಾರಿ ಊರಿಗೆ ಹೋಗ್ಬೇಕಂದಿದ್ವಿ. ಬಟ್ ಏನಾಗ್ತದ ಗೊತ್ತಿಲ್ಲ, ನೀ ತಿಂಗಳು ಪೂರಾ ಹೋಗ್ತದ ಅದು ಭೀ ಗೊತ್ತಿಲ್ಲ ರೀ ಫ್ರೆಂಡ್ಸ್. ನೋಡಮ್ರಿ ಏನಾಗ್ತದೆ ಏನು ಏನು ಸುದ್ದಿ ಅಂತ. ಈಗ ಚಿಕ್ಕ ಮಿಕ್ಕ ನೀ ಇಬ್ರು ಕೆಲಸ ಮಾಡ್ರಿ ಮ್ಯಾಮ್, ಓಕೆ? ಹಾಂ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಬಡ ಬಡ ಈಗ ಪಲ್ಯ ಮಾಡ್ಕೊಲತ್ತೀನಿ. ಚೌಳಿಕಾಯಿ ಪಲ್ಯ ಅವಾಗ ಎಲ್ಲ ಕುದಿಸಿ ಮಾಡಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೊಡಿಟ್ಟದ. ಈಗ ಪಾಣೆ ಹುಡ್ಕೋತೀನಿ. ಈಗ ಜಜ ಕೊತ್ತಂಬರಿ ಕಟ್ ಮಾಡಿಟ್ಟಿನಿ, ಮಸಾಲೆನೂ ಇಟ್ಕೊಂಡಿನಿ. ಈಗ ಚಪಾತಿ ಹಿಟ್ಟದ, ಈಗ ಬೋಗಣಿನೂ ಗರಂ ಆಗ್ಯದ. ಬಟ್ ವಾಪಸ್ಸೇ ಎಲ್ಲಿ ಮಳೆ ಗಿಳಿ ಬರ್ತದೇನು ಅನ್ನಿಸ್ಲತ್ತದ, ಗಾಳಿ ಬಿಸ್ಲತ್ತದ, ಮಾಡಿ ಮಾಡಿ ಆದಂಗೆ ಆಗ್ಯದ. ನೋಡಮ್ರಿ ಏನಾಗ್ತದೆ ಏನೋ ಗೊತ್ತಿಲ್ಲ. ಇಷ್ಟು ಭಾಂಡೆ ಗಿಂಡರೇನ ಎಲ್ಲ ತೊಳೆದು ಮಾಡಿ ಶಿಸ್ತನತ ಇಟ್ಟುಬಿಟ್ಟು ನೋಡ್ರಿ ಫ್ರೆಂಡ್ಸ್. ಈಗ ನಂಗೆ ಜಾಸ್ತಿ ಇದ್ರದ್ದು ಏನು ಫಾಲ್ತು ಕೆಲಸ ರೀ ನಂದಿಲ್ಲ. ಈಗ ಜಲ್ದಿ ಈಗ ಅಡುಗೆ ಮಾಡ್ಕೊಂಡ್.
ಏನ್ರಿ ಮಮ್ಮಿ ಹೇಗೆ ರೊಟ್ಟಿ ಮಾಡ್ಲತ್ತಾಳ, ಇಲ್ಲಾಂದ್ರೆ ಪಲ್ಯ ಆಗತ್ತದ.
ಈಗ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡ್ರಿ ಎಲ್ಲ, ಹೌದಲ್ರಿ? ಇಲ್ಲಿ ನೋಡ್ರಿ, ಪಲ್ಯನೂ ಎಷ್ಟು ಕಾಣಿಸ್ಲತ್ತದ. ಇದೊಂದು ಸೂಪರ್ ರೆಡಿ ಆಗ್ಯದ ಚೌಳಿಕಾಯಿ ಪಲ್ಯ. ಹಂಗೆಲ್ಲ ಮಾಡ್ಬೋದು.
ಓ ಓ ಓ ಓ ಓ.
ಆ ಶೇಂಗದ ಹಿಂಡಿ ಒಂದು ಹಾಕಿದ್ರಿ ಪಲ್ಯ ಪರ್ಫೆಕ್ಟ್ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಈಗ ಮಾಡಿ ಮತ್ತೆ ಉಳ್ಕಿದ ಕೆಲಸ. ವಾಹ್, ನನ್ನ ಮಕ್ಕಳಿಗೆ ಎಷ್ಟು ಹುಷಾರರ ನೋಡ್ರಿ. ಈಗ ಬೇಕಾಗಿ ಮ್ಯಾಗ ಇಟ್ಕೊಂಡಿರ್ಕತ್ತಾರ, ಬ್ಯಾಡಾಗಿ ಆ ಕಡೆ ಒಯ್ದು ಇಡ್ಲಕತ್ತಾರ. ಇಷ್ಟು ಇಂಟೆಲಿಜೆಂಟ್ ಮಕ್ಕಳು ಎಲ್ರು ನೋಡಿರಿ, ಚಿಕ್ಕು ಮಿಕ್ಕುನೇ ಹರ. ರಮ್ಮ ಊಟ ಮಾಡಮಿ. ಏ, ಇಲ್ಲ ಇಲ್ಲ, ಓದದವ ಅಲ್ಲ ಅವನಿಗೀಗ, ಪೇಪರ್ ಅವ ಈಗ. ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ, ಬರ್ರಿ ಊಟ ಮಾಡಮಿ. ಊಟದಾಗ ನೋಡ್ರಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಚೋಳಿಕೆ ಪಲ್ಯ ಮಾಡೀನಿ, ಮತ್ತಂದ್ರೆ ಬ್ಯಾಳಿ ಸಾರದ, ಮತ್ತಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ್.
कहाँ से मिला तुम लोगों को?
ಜೆರಾಕ್ಸ್ ಮಾಡಿ ನೋಡ್ರಿ ಫ್ರೆಂಡ್ಸ್. ಈಗ ಇಷ್ಟು ಬಟ್ಟೆ ಒಗ್ಯೋದು ಕಾರ್ಯಕ್ರಮ ಮುಗೀತು ನೋಡ್ರಿ. ಎರಡು ಮೂರು ಬಕೆಟ್ ಬಟ್ಟೆ ಆಗ್ಯಾವ ನೋಡ್ರಿ. ಸರ ಸರ ಒತ್ತಿ ಒತ್ತಿ ಇದ್ರಾಗ ಒಂದಿಷ್ಟು ಇಟ್ಟಿನಿ, ಈಗ ಮಷೀನ್ಯಾಗ ಹಾಕಿನಿ, ಈಗ ಮಷೀನಾಗೂ ಒಣಗ್ಲತ್ತವ. ಇನ್ನು ಒಂದು ಬಕೆಟ್ ಇಸು, ಒಂದು ಬಕೆಟ್ ಇನ್ನ ಬಟ್ಟೆ ಅವ ರೀ ಫ್ರೆಂಡ್ಸ್. ಅವಿಷ್ಟು ಒಣಗತ್ತನ. ನಾ ಏನು ಮಾಡ್ತೀನಿ ಅಂದ್ರೆ, ಬಡ ಬಡ ಈಗ ಇನ್ನೊಂದಿಷ್ಟು ಊಟ ಮಾಡಿದ ಭಾಂಡೆ ಅವಲ್ರಿ, ಸರ ಸರ ಭಾಂಡೆ ತೊಳ್ಕೊತೀನಿ. ಉಳ್ಕಿ ಊಟ ಎಲ್ಲ ತೆಗೆದಿಸಿನೆಲ್ಲ ಫ್ರಿಜ್ನಾಗ ಇಟ್ಬಿಡ್ತೀನಿ ನೋಡ್ರಿ ನಾನು. ಸೊ ಈಗ ನಾ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ, ಈಗ ನಾ ಮನ್ಕೊಲತ್ತೀನಿ, ಬಟ್ಟಿರೆ ಹಾಕಲಾಗಿನಿ. ಚಿಟಿ ಚಿಟಿ ಮಳೆ ಹೊಂಟದ, ಅದಕ್ಕೆ ಒಂದು ಟ್ರಿಪ್ ಒಣಗ್ತೀನಿ, ಇನ್ನೊಂದು ಟ್ರಿಪ್ ನಾ ಮಷೀನಾಗ ಹಾಕಿ ಇಟ್ಟಿನಿ. ಭಾಂಡೆ ಎಲ್ಲ ತೊಗೊಂಡು ಕಿಚನ್ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಇವರು ಎಲ್ಲರೂ ಸಾಬರೀಗ ಮನ್ಕೊಂಡ್ಬಿಟ್ಟಾರ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ವಿಡಿಯೋ ಮಾತ್ರ ಸೂಪರ್ ಆಗದ ರೀ. I think ನೀವೆಲ್ಲರೂ ಖುಷಿನಿಂದ ನೋಡಿರತ್ತೆ ನನಗೆ ಅನ್ಸ್ಲತ್ತದ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಾಕ್ ಬಿಡಮ್ಮಿ, 4 ದಿನ ಜೀವನ ಅದ ಅಂತ ತಿಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.